ಅಭಿಮಾನಿಗಳ ಹುಚ್ಚು ಅಭಿಮಾನ ನೋಡಿ ಈಗ ಅವರು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಬಂದಿದ್ದಾರೆ, ಇನ್ನು ಆಸ್ಪತ್ರೆ ಮುಂಭಾಗದಲ್ಲೂ ಕೂಡ ಬಂದಿದ್ದಾರೆ. ಇನ್ನು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಯಾವ್ಯಾವ ದೃಶ್ಯಗಳು ಸೆರೆಯಾಗಿವೆ, ಆರೋಪಿಗಳ ದೃಶ್ಯಾವಳಿಗಳು ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿವೆ. ಫೋನ್ಗಳು, ಫೋನ್ ಲೊಕೇಶನ್ಗಳು, ಅದರ ವಿವರಗಳು, ಯಾರ್ಯಾರು ಯಾರ್ಯಾರಿಗೆ ಕಾಲ್ ಮಾಡಿದ್ರು, ಏನು ಎತ್ತ. ಆರೋಪಿಗಳ ಹೇಳಿಕೆಯಲ್ಲಿ ದರ್ಶನ್ ಇದ್ದಿದ್ದು ಖಚಿತ. ಕೊಲೆ ನಡೆದ ವೇಳೆ ದರ್ಶನ್ ಮೊಬೈಲ್ ಲೊಕೇಶನ್ ಸಾಕ್ಷ್ಯ ಹೇಳ್ತಾ ಇದೆ. ಕೊಲೆ ಆರೋಪಿಗಳ ಫೋನ್ ಕರೆಗಳ ದಾಖಲೆಗಳು ಕೂಡ ಹೇಳ್ತಾ ಇವೆ. ಕೊಲೆ ಕೃತ್ಯವನ್ನು ಒಪ್ಪಿಕೊಳ್ಳಲು ಬಂದಂಥ ಆರೋಪಿಗಳ ಸ್ಥಿತಿಗತಿಗಳು, ಎ ಟೂಗೆ ಕರೆ ಮಾಡಿರುವಂಥ ದಾಖಲೆಗಳು, ಹಲ್ಲೆ ನಡೆಸಿದ ಶೆಡ್ನಲ್ಲಿ ಪತ್ತೆಯಾದಂಥ ವಸ್ತುಗಳು, ಅಂದರೆ ಅಸ್ ಅವು ಮಾರಕಾಸ್ತ್ರಗಳಾಗಿರ್ಬೋದು, ರಾಡ್ಗಳಾಗಿರ್ಬೋದು. ಇದು ಶೆಡ್ ಹತ್ರ ಇರುವಂಥ ಸಿ ಸಿ ಕ್ಯಾಮ್ ನೋಡ್ತಾ ಇದ್ದೀವಿ. ಎರಡೆರಡು ಕ್ಯಾಮ್ಗಳಿದೆ, ಬಹುಶಃ ಮೂರು ಅಂತ ಅನ್ಕೋತೀನಿ, ಮೂರು ಮೂರು ಕ್ಯಾಮ್ರಾಗಳು. ಸೊ ಇಲ್ಲಿ ಸೆರೆಯಾಗಿರುವಂಥ ದೃಶ್ಯಾವಳಿಗಳಿದೆಯಲ್ಲ, ಅದನ್ನು ಪುಷ್ಟೀಕರಿಸ್ತಾ ಇವೆ. ಅಂದರೆ ದರ್ಶನ್ ಆ ಸಂದರ್ಭದಲ್ಲಿ ಇದ್ದರು ಅನ್ನೋದನ್ನು ತೋರಿಸ್ತಾ ಇವೆ. ಬನ್ನಿ, ಕಿರಣ್ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾವು ಸಾಕಷ್ಟು ಸಂಗತಿಗಳನ್ನು ಮಾತಾಡ್ತಾ ಇದ್ವಿ. ಇದೆಲ್ಲದರ ಜೊತೆಗೆ ನೀವು ಅಲ್ಲಿನ ಶೆಡ್ಡಿನ ವಿವರಗಳನ್ನು ಕೊಡ್ತಾ ಇದ್ರಿ. ಶೆಡ್ನಲ್ಲಿ ಇರುವಂಥ ವೆಹಿಕಲ್ಗಳು, ಆ ವೆಹಿಕಲ್ಗಳನ್ನೆಲ್ಲವನ್ನು ಕೂಡ ಸೀಸ್ ಮಾಡ್ಕೊಂಡು ಕರ್ಕೊಂಬಂತ ತೊಗೊಂಬಂದಿರೋದು, ಅದರ ಬಗ್ಗೆನೂ ಕೂಡ ವ್ಯಾಪಕ ತನಿಖೆ ಆಗಬೇಕು ಅನ್ನುವಂಥದ್ದು ಒಂದು ಕಡೆಗೆ. ಇದೆಲ್ಲದರ ಜೊತೆಗೆ ಒಂದಷ್ಟು ಸಾಕ್ಷ್ಯಾಧಾರಗಳು ಸಿಕ್ಕಿವೆ ಅಂತ ಎಫ್ ಎಸ್ ಎಲ್ ಟೀಮ್ ಬೆಳಗ್ಗಿನಿಂದ ಅಲ್ಲೇ ನಿಂತ್ಕೊಂಡಿದೆ, ಎಲ್ಲ ವಿವರಗಳನ್ನು ಕಲೆ ಹಾಕ್ತಾ ಇದೆ. ಜೊತೆಗೆ ಈ ಸಿ ಸಿ ಟಿ ವಿ ವಿವರಗಳು, ಸಿ ಸಿ ಕ್ಯಾಮ್ ವಿವರಗಳು ಏನೇನು, ಯಾವ್ಯಾವ ದೃಶ್ಯಾವಳಿಗಳು ಸಿಕ್ಕಿವೆ, ಏನೇನು ಎತ್ತೆತ್ತ ಕಿರಣ್?
ರಂಗನಾಥ್, ಇದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತಂದ್ರೆ, ಯಾವಾಗ ಈ ಭಾನುವಾರ ಬಾಡಿ ಸಿಗುತ್ತೋ, ಬಾಡಿ ಸಿಕ್ಕ ತಕ್ಷಣ ಅದು ಫಸ್ಟ್ ಅನ್ನೋನ್ ಬಾಡಿ ಆಗುತ್ತೆ. ಪೊಲೀಸರು, ಕಾಮಾಕ್ಷಿ ಪಾಳಿ ಪೊಲೀಸರು ಅದನ್ನ ಕಂಪ್ಲೀಟ್ ಆಗಿ ಆ ಬಾಡಿನ ವೆರಿಫೈ ಮಾಡಿದಾಗ, ಫೋರೆನ್ಸಿಕ್ ರಿಪೋರ್ಟ್ ಅಂತ ತಗೊಂಡಾಗ ಇದೊಂದು ಮರ್ಡರ್ ಅಂತ ಆಗುತ್ತೆ. ಮರ್ಡರ್ ಅಂತ ಹೇಳಿದಾಗ ಅಲ್ಲಿವರೆಗೂ ಕೂಡ ಅನ್ನೋನ್ ಯಾರು, ಸತ್ತಂತ ವ್ಯಕ್ತಿ ಯಾರು, ನಂತರ ಯಾಕೆಂದ್ರೆ ಇದು ಎಲ್ಲೋ ಕೊಲೆ ಮಾಡಿ ಬಿಸಾಕಿರೋದು ಅಂತ ಗೊತ್ತಾದಾಗ ಸತ್ತಂತ ವ್ಯಕ್ತಿ ಯಾರು ಅನ್ನೋದು ಹುಡುಕಾಟ ಮಾಡಬೇಕು. ಯಾಕೆಂದ್ರೆ ಅದಕ್ಕೆ ನೋಡಿದಾಗಲೇ ಆಮೇಲಿಂದ ಯಾರು ಸಾಯಿಸ್ತವ್ರು ಅಂತ ಗೊತ್ತಾಗುತ್ತೆ. ಹಾಗಾಗಿ ಫಸ್ಟ್ ಅದನ್ನ ಪತ್ತೆ ಹಚ್ಚುತ್ತಾರೆ. ರೇಣುಕಾಸ್ವಾಮಿ ಚಿತ್ರದುರ್ಗದವರು ಅಂತ ಒಂದ್ ಕಡೆ ಗೊತ್ತಾಗುತ್ತೆ. ಅದ ನಂತರ ಆತನ ವಿವರ ಏನು ಏನು ಅವನ ಕಾ ಫೋನ್ ಕಾಲು, ಅವನದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಗೊಂಡಾಗ ಅವ್ನು ಯಾಕೆ ಬೆಂಗಳೂರಿಗೆ ಬರ್ತಾನೆ ಚಿತ್ರದುರ್ಗ ಅಂತ ಕಂಡಿಡಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ಅವನು ಇದ್ದಂಥ ಲಾಸ್ಟ್ ಕಾಲು, ಲೊಕೇಶನ್ ಇವನ್ನೆಲ್ಲವೂ ಕೂಡ ವೆರಿಫೈ ಆಗುತ್ತೆ. ಆ ನಂತರ ಪೊಲೀಸರು ಅದನ್ನ ಏನು ಅನ್ನೋನ್ ಬಾಡಿ ಕೇಸ್ ಏನು ರಿಜಿಸ್ಟರ್ ಆಗಿತ್ತು ಅದನ್ನ ಮರ್ಡರ್ ಕೇಸ್ ಆಗಿ ಮಾಡ್ಕೋತಾರೆ. ಅಷ್ಟೊತ್ತಿಗೆ ನಿನ್ನೆ ಮಧ್ಯಾಹ್ನ ಅಷ್ಟೊತ್ತಿಗೆ ಐದು ಜನ ಗಿರಿನಗರದ ಹುಡುಗರು ಒಂದು ಐದು ಜನ ಬಂದು ಪೊಲೀಸ್ ಠಾಣೆಗೆ ಸರೆಂಡರ್ ಆಗ್ತಾರೆ. ನಾವೇ ಸರ್ ಅವನ್ನ ಕೊಲೆ ಮಾಡಿದ್ದು, ಒಂದು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇಂದ ನಾವು ಅವನಿಗೂ ನಮಗೂ ಗಲಾಟೆ ಇತ್ತು, ನಾವು ಕೊಲೆ ಮಾಡಿದ್ವಿ, ನಮ್ಮನ್ನ ಅರೆಸ್ಟ್ ಮಾಡಿ ಅಂತ ಸ್ಟೇಷನ್ ಅಲ್ಲೇ ಬಂದು ಅವರು ಸರೆಂಡರ್ ಆಗ್ತಾರೆ. ಆ ಪೊಲೀಸರು ಅವನ್ನ ಹೆಚ್ಚಿನ ಒಂದು ವಿಚಾರಣೆ ಮಾಡ್ತಾರೆ. ನಿನ್ನೆ ಮಧ್ಯಾಹ್ನ ಹೆಚ್ಚಿನ ವಿಚಾರಣೆ ಮಾಡ್ತಾರೆ. ಯಾಕಪ್ಪ ನಿಮ್ಗೂ ಅವ್ರಿಗೆ, ಯಾಕೆಂದ್ರೆ ಕೇಸನ್ನ ಅವರು ಅಕ್ಯೂಸ್ಡ್ ಅರೆಸ್ಟ್ ಆಗೋಯ್ತು, ಬಾಡಿ ಯಾರು ಅನ್ನೋದು ಗೊತ್ತಾಯ್ತು, ಅವ್ರ ತಂದೆ ತಾಯಿಗೂ ಐಡೆಂಟಿಫೈ ಮಾಡೋಯ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಡೀಟೇಲ್ ಆಗಿ ಅದನ್ನ ಅವನ ಒಂದು ಅವರ ಏನೇನು ಹೇಳಿಕೆಯನ್ನು ತಗೊಳ್ಬೇಕಾರೆ ಅಲ್ಲಿದ್ದಂಥವ್ರು ನಾಲ್ಕೈದು ಜನ ಏನು ಬಂದಿದ್ರು ಅವರು ಒಂದೊಂದು ಒಬ್ಬೊಬ್ಬಂಗೆ ಸರಿಯಾಗಿ ಪ್ರಾಪರಾಗಿ ಅವ್ರಿಗೂ ಕೂಡ ಮೋಸ್ಟ್ಲಿ ಗೊತ್ತಿಲ್ಲ. ಇದಕ್ಕೆ ಇಲ್ಲ ನಾವೇ ಏನೋ ಯಾವುದೋ ಒಂದು ಜಗಳ, ಯಾವುದೋ ಒಂದು ಫೈನಾನ್ಸು ಈ ಒಂದು ಮಾತಲ್ಲೇ ಅವರು ಹೇಳ್ತಾ ಇರ್ತಾರೆ. ಆದರೆ ಈ ಒಂದು ಸ್ವಾಮಿಯ ಏನು ರೇಣುಕಾ ಸ್ವಾಮಿಯ ಲಾಸ್ಟ್ ಲೊಕೇಶನ್, ಲಾಸ್ಟ್ ಕಾಲು ನೋಡಿದಾಗ ಅದು ನಾಗರಾಜ್ ಅವ್ರದ್ದು ಇತ್ತು. ಅಂದರೆ ಈ ಒಂದು ಸಂಬಂಧಪಟ್ಟಂತೆ ಇರುವಂಥ ನಾಗರಾಜ್ ಅವ್ರದ್ದು, ನಾಗ ಅಂತ ಏನು ಕರೀತಾರೆ, ಅವನ ಒಂದು ದರ್ಶನ್ ಆಪ್ತನಿರುವ ಅವನ ಒಂದು ಲಾಸ್ಟ್ ಕಾಲ್ ಆಗಿತ್ತು. ಆದರೆ ಇಲ್ಲಿ ಇರುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿದ್ದಂದು ಇವರು ಹೇಳೋದಕ್ಕೂ ಅಲ್ಲಿ ನಡೆದಿರುವಂಥದ್ದು ಬೇರೆ ಬೇರೆ ವ್ಯತ್ಯಾಸಗಳು ಕಾಣಿದ ತಕ್ಷಣ ಅದನ್ನು ಹಿರಿಯ ಅಧಿಕಾರಿಗಳಿಗೆ ಗಮನಕ್ಕೆ ತಂದಾಗ ಪೊಲೀಸರು ಅದನ್ನು ಅವರು ಐದು ಜನ ಪ್ರತ್ಯೇಕವಾಗಿ ತನಿಖೆ ಮಾಡಿ ಕಾರ್ಯಕ್ರಮ ಇಲ್ಲ ಇಲ್ಲ ಅವ್ರು ಹೇಳಿದ್ರು ನಾವು ಅದಕ್ಕೆ ಸರಣ ಮಾಡಿದ್ವಿ, ನಮಗೂ ಇದಕ್ಕೂ ಗೊತ್ತಿಲ್ಲ ಅಂತ ಹೇಳಿದಾಗ ಪೊಲೀಸರೇ ಶಾಕ್ ಆಗಿ ನಂತರ ಬೇರೆ ಆ್ಯಂಗಲಲ್ಲಿ ತನಿಖೆಯನ್ನು ಶುರು ಮಾಡ್ತಾರೆ. ಅವಾಗ ಅವನು ಯಾರೋ ಈ ಸಂಬಂಧಪಟ್ಟಂತೆ ಕಾಲ್ ಯಾರು ಮಾಡಿದ್ದು, ಇವನು ಎಲ್ಲಿ ಹೋಗಿದ್ದ ಎಲ್ಲವೂ ಕೂಡ ಪೊಲೀಸರು ತನಿಖೆ ಮಾಡಿದಾಗ ಕೊನೆಗೆ ಆ ಶೆಡ್ಡಿಗೆ ಹೋಗಿದ್ದ ಅಂತ ಗೊತ್ತಾಗುತ್ತೆ. ಅಲ್ಲಿ ಹೋಗ ಅಲ್ಲಿದ್ದಂಥ ಯಾರ್ಯಾರು, ನಾನು ಈ ಶೆಡ್ ಬಗ್ಗೆ ಈಗಾಗಲೇ ಹೇಳಿದ್ದೆ, ಏನು ಕಳೆದ ಒಂದು ವರ್ಷದ ಇನ್ ಇನ್ವೆಸ್ಟಿಗೇಷನ್ ಮಾಡಿದರೆ ಅಲ್ಲಿ ಎಷ್ಟೆಷ್ಟು ಜನನ ಯಾವ ಬಿಲ್ಡರ್ಗಳನ್ನ ಅದಕ್ಕೆ ಸಂಬಂಧಪಟ್ಟ ಯಾರನ್ನ ಕರ್ಕೊಬಂದು ಹೊಡೆದಿರ್ತಾರೋ ಎಲ್ಲವನ್ನೂ ಕೂಡ ಆಗಬೇಕು. ಅಲ್ಲಿ ಈ ಒಂದು ಘಟನೆ ಆಗಿರುವಂಥದ್ದು ಗೊತ್ತಾಗುತ್ತೆ. ನಂತರ ಬಾಡಿನ ಅಲ್ಲಿ ಸಾಯಿಸಿ ಬಾಡಿನ ಹಾಕಿದ್ರೆ ಜೊತೆಗೆ ಈಗ ಯಾರ್ಯಾರು ಇದ್ರು ಆ ಸ್ಪಾಟ್ ಅಲ್ಲಿ ಅಲ್ಲಿದ್ದಂಥ C C T V footage ಇರ್ಬೋದು, ಬರೀ ಅದ್ರೊಳಗಡೆ ಆ ಪ್ರಿಮಿಸಿಸ್ ಆ ಸೈಟ್ ಏನಿದೆ ಆ ಪ್ರಿಮಿಸಿಸ್ ಒಳಗಡೆ ಇರುವಂಥ ಫುಟೇಜ್ ಇರ್ಬೋದು, ಹೊರಗಡೆ ರಸ್ತೆಗಿರ್ಬೋದು, ಯಾರು ಎಷ್ಟು ಗಂಟೆಗೆ ಬಂದಿರೋದು, ಇವನು ಎಷ್ಟೊತ್ತಿಗೆ ಬಂದಿದ್ದ, ಇವನು ಬರ್ಬೇಕಾದ್ರೆ ಇವನು ಸ್ವಾಮಿ ಯಾರು ರೋಡಲ್ಲಿ ಬಂದ ಎಲ್ಲವನ್ನೂ ಕೂಡ ಕಂಪ್ಲೀಟ್ ಆಗಿ ಪೊಲೀಸರು ತನಿಖೆ ಮಾಡ್ತಾರೆ. ಆಮೇಲೆ ಇವನು ನಾಗನ್ನ ಇರ್ಬೋದು, ನಾ ಅವ್ರಿಗೆ ಸಂಬಂಧಪಟ್ಟಂತೆ ಯಾರು ಆಪ್ತರು ಎಲ್ಲರನ್ನೂ ಕರ್ಸಕ್ಕೆ ಹೇಳಿದಾಗ ಅವ್ರನ್ನ ವಿಚಾರಣೆ ಮಾಡಿದಾಗ ಕೊನೆಗೆ ಹೆಸರು ಬಂದಿದ್ದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹೆಸರು ಬರುತ್ತೆ. ಇಲ್ಲ ಅವ್ರಿಗೋಸ್ಕರ, ಯಾಕೆಂದ್ರೆ ನೇರವಾಗಿ ಈಗ ಸರೆಂಡರ್ ಆಗಿ ಬಂದವ್ರಿಗೂ ಕೂಡ ಅವ್ರಿಗೂ ಅವ್ರಿಗೂ ಯಾವುದೇ ರೀತಿಯ ರೇಣುಕಾ ಸ್ವಾಮಿಗೂ ಏನೂ ಇದ್ದಿಲ್ಲ. ಆದರೆ ಈಗ ಇಲ್ಲಿ ಬಂದು ಹೊಡೆದವರು, ಬಾಡಿನ ಡಿಸ್ಪೋಸ್ ಮಾಡಿದವರು, ಕ್ಯಾ ಅಲ್ಲಿಂದ ತಗೊಬಂದು ಇಲ್ಲಿಗೆ ಹಾಕಿದವರು ಅವ್ರನ್ನೆಲ್ಲರನ್ನೂ ಕೂಡ ಒಂದಾಗ ಒಂದಾಗ ಒಬ್ಬೊಬ್ಬೊಬ್ಬೊಬ್ಬರನ್ನೇ ಪೊಲೀಸರು ಅವ್ರನ್ನ ಕಸ್ಟಡಿಗೆ ತಗೊಂಡು ಎನ್ಕ್ವೈರಿ ಮಾಡಿದಾಗ ಈ ಆಮೇಲೆ ಹೆಸರು ಬಂದಿದ್ದು Pavithra Gowda ಮತ್ತೆ ದರ್ಶನ್ ಅಂತ ಗೊತ್ತಾಗುತ್ತೆ. ಇಮಿಡಿಯೇಟ್ ಆಗಿ ಪೊಲೀಸರು ಈಗ ಸಂಬಂಧಪಟ್ಟಂತೆ ಅವರ ಎವಿಡೆನ್ಸ್, ಯಾಕೆಂತಂದ್ರೆ ಒಂದು ಈಗ ಅರೆಸ್ಟ್ ಆಗಿರುವಂಥವ್ರು ಹೇಳಿಕೆ ಇರ್ಬೋದು, ಬರೀ ಅಷ್ಟಕ್ಕೆ ಸೀಮಿತವಲ್ಲ. ಯಾಕೆಂತಂದ್ರೆ ಯಾರು ಯಾರ ಮೇಲೆ ಬೇಕಾದ್ರೆ ಹೇಳ್ಬೋದು, ಅದೇ ಅದಕ್ಕೆ ಸೇ ಬೇಕಾಗಿದ್ದಂಥ ಎವಿಡೆನ್ಸ್ ಬೇಕು ಇಂಪಾರ್ಟೆಂಟು. ಅದಕ್ಕೆ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, C C T V camera footage ಇರ್ಬೋದು, ಆಮೇಲೆ ಏನಕ್ಕೋಸ್ಕರ ಇವ್ರು ಕರ್ಸಿದ್ರು, ಏನಕ್ಕೋಸ್ಕರ ಅವ್ನು ಇಲ್ಲಿಗೆ ಬಂದಿದ್ದ, ಯಾರು ಕರ್ಸಿದ್ರು, ಎಲ್ಲ ರೀತಿಯ ಎವಿಡೆನ್ಸನ್ನು ಪೊಲೀಸರು ಈಗಾಗಲೇ ಮಾಡಿಕೊಂಡು ನಂತರ, ಯಾಕೆಂದ್ರೆ ಅವರು ಪೊಲೀಸರು ಅರೆಸ್ಟ್ ಮಾಡ್ತಾ ಇರುವಂಥದ್ದು ಸಾಮಾನ್ಯ ವ್ಯಕ್ತಿ ಅಲ್ಲ. ಯಾಕೆಂದ್ರೆ ನಾಳೆ ದಿನ ಅದಕ್ಕೆ.
ಎಸ್ ಎಸ್ ಒಂದೇ ನಿಮಿಷ ಕಿರಣ್, ನೀವು ಹಾಗೆ ನೀವು ಸಂಪರ್ಕದಲ್ಲಿ.